Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಿನ್ನೆ ವ್ಲಾಗ್ಗೆ ತುಂಬ ಜನ ಹೇಳಿದ್ರಿ, ಹಬ್ಬಗೆ ಎಷ್ಟು ದಿನಕ್ಕೆ ವ್ಲಾಗ್ ಪೋಸ್ಟ್ ಮಾಡ್ತಾಯಿದ್ದೀರಾ ಅಂತ. ಸೊ ಹಬ್ಬ ಆದಮೇಲೆ ಸಾಕಷ್ಟು ಕೆಲಸಗಳಿತ್ತು. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ವ್ಲಾಗ್ ಎಡಿಟ್ ಮಾಡೋದು ಸ್ವಲ್ಪನೇ ಲೇಟಾಗೋಯಿತು. ಸೊ ಇದು ಹಬ್ಬದ ಹಿಂದಿನ ದಿನದ ವ್ಲಾಗು. ಅಂದರೆ ಗುರುವಾರ ನೈಟ್ ಸುಮಾರು ಒಂದು 10 ಗಂಟೆಗೆ ನಾನು ಲಕ್ಷ್ಮಿ ಕೂರಿಸೋದಕ್ಕೆ ಶುರು ಮಾಡಿದೆ. ಅದಾದಮೇಲೆ ಈ ವ್ಲಾಗ್ನ ನಾನು ರೆಕಾರ್ಡ್ ಮಾಡಿದ್ದು. ಸೊ ಈ ಒಂದು ಆರ್ಚನ್ನ ನಾನು ನಮ್ಮ ಮಕ್ಳ ಬರ್ಡೇ ಫಂಕ್ಷನ್ಗೆಲ್ಲ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿಕೊಡ್ತಾರೆ ಬಿಡದಿಯವರೇ, KA 42 events ಅಂತ ಹೇಳಿ. ಸೊ ಅವ್ರ ಹತ್ರನೇ ನಾನು ಈ ಆರ್ಚನ್ನ ಮಾಡೋದಕ್ಕೆ ಆರ್ಡರ್ ಕೊಟ್ಟಿದ್ದೆ. ಒಂದು week to 10 days back order ಕೊಟ್ಟಿದ್ದೆ. ನನ್ನ ಪ್ಲ್ಯಾನ್ಸು ತುಂಬಾ ಬೇರೆ ಬೇರೆ ಥರ ಇತ್ತು, ಏನೇನೋ ಮಾಡ್ಬೇಕು ಅಂದ್ಕೊಂಡಿದ್ದೆ. ಬಟ್ ಡಿಪೆಂಡ್ ಆಗಿ ಅದು ಯಾವುದನ್ನು ಮಾಡೋಕ್ಕಾಗಲಿಲ್ಲ ಅಷ್ಟೇ. ಸೊ ನೆಕ್ಸ್ಟ್ ಇಯರ್ ನಾನು ಯಾರ ಮೇಲೂ ಡಿಪೆಂಡ್ ಆಗದೆ ಎಲ್ಲನೂ ನೀಟಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. So hope for the best. So ನಾನು ಇದನ್ನೆಲ್ಲ ಮಾಡಿಬಿಟ್ಟು ಮಲ್ಕೊಳ್ಳೋಷ್ಟರಲ್ಲಿ 12:30 ಆಗಿತ್ತು ಆಲ್ರೆಡಿ. ಮನೆಯೆಲ್ಲ ಒರೆಸಿ ಎಲ್ಲನೂ ರೆಡಿ ಮಾಡಿಬಿಟ್ಟು ನೈಟೇ ಬಿಟ್ಬಿಟ್ಟಿದ್ದೆ. ಅದಾದಮೇಲೇ ನಾವು ದೇವ್ರು ಕೂರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ಅದಾದಮೇಲೆ 12:30, 12:45 ಆಗಿತ್ತು ಇದನ್ನೆಲ್ಲ ಅರೇಂಜ್ ಮಾಡಿ ಮಲ್ಕೊಳ್ಳೋದು. ಮತ್ತೆ ಬೆಳಗ್ಗೆ 3 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಕೆಳಗಡೆ ಬಂದೆ. ಸೊ ವ್ಲಾಗ್ ರೆಕಾರ್ಡ್ ಆಗ್ತಿದೆ, ನೀವೇ ನೋಡ್ಬೋದು. ಸೊ ಎಲ್ಲ ಹೂವಿನ ಅಲಂಕಾರ ಎಲ್ಲ ಇರುತ್ತಲ್ಲ, ದೀಪ ಹಚ್ಚೋಷ್ಟ್ರಲ್ಲಿ ಟೈಮ್ ಆಗೋಗ್ಬಿಡುತ್ತೆ ಅಂತ ಹೇಳಿ ಬೇಗನೆ ಎದ್ದು, ನನಗೇನು ಆ ಟೈಮ್ಗೆ ಪದೇ ಪದೇ ಫೋನ್ ನೋಡೋದು, ಟೈಮ್ ನೋಡೋದು, ಟೈಮ್ ಆಗೋಗಿದೆ ಅಂತ ಅನಿಸೋದು, ಆ ಥರ ಎಲ್ಲ ಫೀಲ್ ಆಗ್ತಾಯಿರುತ್ತೆ. ಸೊ ಅದಕ್ಕೆ ಆದಷ್ಟು ನಿದ್ದೆನೇ ಮಾಡಿಲ್ಲ ಅಂತ ಹೇಳ್ಬೋದು ಅವತ್ತಿನ ದಿನ ಪೂರ್ತಿ. So end of the vlog ನನ್ನ ಕಣ್ಣು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಹೆಂಗಿದೆ ಅಂತ ಹೇಳಿ. ಸೊ ಇಲ್ಲಿ ನಾನು ಈ ಪ್ರೀವಿಯಸ್ ವ್ಲಾಗ್ ನೋಡಿದರೆ ನೀವು ಹೂವು ಹಣ್ಣು ಎಲ್ಲ ನಾನು ಬೆಂಗಳೂರು ಮಾರ್ಕೆಟಿಂದನೇ ತೊಗೊಂಬಿಟ್ಟು ಬಂದಿದ್ದೆ. ಸೊ ಅದನ್ನೇ ಎಲ್ಲ ನಮ್ಮತ್ತೆ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ಎಲ್ಲ ಸ್ಟೋರ್ ಮಾಡಿ ಇಟ್ಟಿದ್ದರು. ಸೊ ಅದನ್ನು ನಾನು ಹೆಂಗೆ ಅಂದ್ಕೊಂಡಿದ್ದೆ ಆ ಥರ ಎಲ್ಲ ಅರೇಂಜ್ ಮಾಡಿ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಕಂಪ್ಲೀಟ್ಲಿ ನಾನು ಹೆಂಗೆ ಅಂದ್ಕೊಂಡಿದ್ದೆ ಹಾಗೆ ಮಾಡಿದ್ದೀನಿ. ಬಟ್ ನಂಗೆ ಇನ್ನೊಂದು ಸ್ವಲ್ಪ ಒಂದಷ್ಟು ಕಾನ್ಸೆಪ್ಟ್ ಇತ್ತು, ದೇವ್ರ ಮಧ್ಯದಲ್ಲಿ ಪಿಕಾಕು ಅಥವಾ ಆನೆ ಆ ಥರ ಏನಾದರೂ ಇಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇತ್ತು. ಮತ್ತು ನಾನು ಬೆಳ್ಳಿದು ಆನೆ ತಗೋಬೇಕಂತ ಇದ್ದೆ. ಬಟ್ ಅನ್ಫಾರ್ಚುನೇಟ್ಲಿ ತುಂಬ ಕಮಿಟ್ಮೆಂಟ್ಸ್ ಈ ವರಮಹಾಲಕ್ಷ್ಮಿ ಸ್ಕೀಮ್ದು ಇದ್ದಿದ್ದರಿಂದ ಬರೀ 1 kg ದೀಪ ಮಾತ್ರ ತಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಸೊ ನೋಡೋಣ, ನೆಕ್ಸ್ಟ್ ಇಯರ್ ಒಂದೊಂದೇ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸುಮ್ಮನೆ ಆದೆ. ಮತ್ತು ಚಿಕ್ಕ ಚಿಕ್ಕ ಐಟಮ್ಸು ತುಂಬ, ಕಾಮಾಕ್ಷಿ ದೀಪ ಮತ್ತು ಮನೆಗೆ ಹೊಸದು ದೀಪ ಅದೆಲ್ಲ ಚಿಕ್ಕ ಚಿಕ್ಕದು ತೊಗೊಂಡಿದ್ದೀನಿ. ಬಟ್ ದೊಡ್ಡದು ಅಂತ ತೊಗೊಂಡಿದ್ದು 1 kg ದೀಪದ ಕಂಬ ಅಷ್ಟು, ಅದು ಒಂದೇ. ನೆಕ್ಸ್ಟು ಇಯರು ಆನೆ ತಗೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಹೆಂಗಾಗುತ್ತೆ ಅಂತ, ದೇವ್ರು ಕೊಟ್ಟಂಗೆ.
ಸೊ ಇಲ್ಲಿ ನಾನು ನನ್ನ ಹತ್ರ ಏನು ಒಡವೆ ಇತ್ತೋ ಅದನ್ನು ಹಾಕಿ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ದೀನಿ. ಹಿಂದಿನ ದಿನವೇ ಅರಿಶಿನ ಉಪ್ಪು ಎಲ್ಲ ಹಾಕಿ ಒಡವೆಗಳನ್ನ ತೊಳೆದಿಟ್ಟಿದ್ದೆ. ನಾವು ಹಾಕಿರೋದನ್ನು ಹಾಗೆ ಹಾಕ್ಬಾರ್ದಂತೆ. ಸೊ ತೊಳೆದು ಪರ್ಸಲ್ಲಿ ಹಾಕಿಟ್ಟಿದ್ದನ್ನ ನಾನು ತಗೊಬಂದು ಹಾಗೆ ಹಾಕ್ತಾಯಿದ್ದೀನಿ. ಸೊ ಅದಾದಮೇಲೆ ಎಲ್ಲನೂ ತಟ್ಟೆಗೆಲ್ಲ ಹಾಕಿ ಅರೇಂಜ್ ಮಾಡಿ ಎಲ್ಲ ನೀಟಾಗಿ ದೇವ್ರ ಮುಂದೆ ಇಟ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ಮೇಲೆ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾಯಿದ್ದೀನಿ. ನೋಡ್ಬೋದು, ನನಗೆ ಎವ್ರಿ ಫ್ರೈಡೇ ದೇವ್ರಿಗೆ ಅಭಿಷೇಕ ಮಾಡೋದಕ್ಕೆ ಇಷ್ಟ, ಸ್ಪೆಷಲಿ ಲಕ್ಷ್ಮೀ ವಿಗ್ರಹಕ್ಕೆ. ಇನ್ನೂ ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಚಾಮುಂಡೇಶ್ವರಿ ವಿಗ್ರಹಕ್ಕೆ ನನಗೆ ಅಭಿಷೇಕ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ನನಗೆ ಅದು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಸೊ ಅದೇ ಥರ ನಾನು ಮಾರ್ನಿಂಗ್ ಟೈಮಲ್ಲಿ ಪೂಜೆ ಮಾಡುವಾಗ ಲಕ್ಷ್ಮೀ ವಿಗ್ರಹಕ್ಕೆ ಅಭಿಷೇಕ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿರೋ ಯಾವುದೇ ಹೆಣ್ದೇವ್ರ ವಿಗ್ರಹಕ್ಕೆ ಶುಕ್ರವಾರ ದಿನ ಮಾಡಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಬಟ್ ನನಗೆ ನಾನು ಪೂಜೆ ಮಾಡೋ ಜಾಗದಲ್ಲಿ ಇಟ್ಕೊಂಡಿದ್ದಿದ್ದು ಲಕ್ಷ್ಮೀ ವಿಗ್ರಹ ಒಂದೇ, ಮೇಲಿದ್ದಿದ್ದು ಲಕ್ಷ್ಮೀ ವಿಗ್ರಹ ಇದು. ಅದನ್ನು ನಾನು ಕೆಳಗಡೆ ತೊಗೊಬಂದ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಮೇಲೆ ಸುಮ್ಮನೆ ದೇವ್ರ ಮನೆ ಪೂಜೆ ಮಾಡೋ ಥರ ಮಾಡಿದ್ದೆ ಅಷ್ಟೇ. Because every year ನಾವು ಕೆಳಗಡೆನೇ ಮಾಡಿರೋದು. ಸೊ ಮತ್ತೆ ಮೇಲೆಲ್ಲ ಬೇಡ, ಹೆಂಗೆ ಮಾಡ್ತಿದ್ರು ಹಂಗೆ ಮಾಡೋಣ ಅಂತ ಹೇಳಿ ನಾನು ಇಲ್ಲೇ ಮಾಡಿದೆ. ಬಟ್ ನೆಕ್ಸ್ಟ್ ಈ ವರ್ಷ ಲಾಸ್ಟು ನಾನು ಇಲ್ಲಿ ಮಾಡೋದು, ನೆಕ್ಸ್ಟ್ ಇಯರಿಂದ ಮೇಲ್ ಮಾಡಬೇಕಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾನು ಬಂದಾಗಿಂದನೂ ಇಲ್ಲೇ ಮಾಡಿರೋದು. ಬಟ್ ನೆಕ್ಸ್ಟ್ ಇಯರಿಂದ ಮೇಲ್ ಕೂರ್ಸೋಣ ಅನ್ನೋದೊಂದು ಕಾನ್ಸೆಪ್ಟ್ ಇದೆ, ಅದಕ್ಕೋಸ್ಕರ ಅಷ್ಟೇ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ, ಫ್ರೂಟ್ಸು ಮತ್ತು ಡ್ರೈ ಫ್ರೂಟ್ಸು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ನೀಟಾಗಿ ಧೂಪ ದೀಪ ಎಲ್ಲ ಹಚ್ಚಿದಾದಮೇಲೆ ದೇವ್ರಿಗೆ ನೈವೇದ್ಯ ಮಾಡಿ ಅದು ಬೊಟ್ಟು ಹೂವು ಎಲ್ಲ ಇಟ್ಟು ಧೂಪ ಮತ್ತು ಗಂಧದ ಕಡ್ಡಿ ಎಲ್ಲ ಬೆಳಗಿ ಅಭಿಷೇಕ ಮುಗಿಸಿ ಅಭಿಷೇಕದ್ದು ಪಂಚಾಮೃತ ಏನಿರುತ್ತೋ ಅದನ್ನು ಎಲ್ಲರಿಗೂ ಕೊಟ್ಟು ಎಲ್ಲ ಚೆನ್ನಾಗಾಯ್ತು ಅಂತ ಹೇಳ್ಬೋದು. ಸೊ ನೋಡಿ, ಈ ಥರ ಮಾಡಿದ್ದೀನಿ. ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಸೊ ಲಾಸ್ಟ್ ಟೈಮ್ ತಂದಿರುವಂಥ ಕೆಲವೊಂದಷ್ಟು ಆರ್ನಮೆಂಟ್ಸೇ ಈ ಇಯರ್ ಕೂಡ ಚೆನ್ನಾಗಿ ಯೂಸ್ ಆಯಿತು. ಆರ್ಚ್ ಇರೋದ್ರಿಂದ ಮನೇಲಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾಯಿತ್ತು. ಬಂದವರೆಲ್ಲ ತುಂಬ ಇಷ್ಟಪಟ್ಟರು. ಸೊ ಫೈನಲಿ ವ್ರತದ ದಾರ ಕಟ್ಕೋತಾ ಇದ್ದೀನಿ. ನಮ್ಮತ್ತೆ ನಂಗೆ ಕಟ್ಟಿದ್ರು, ನಾನು ನಮ್ಮತ್ತೆ ಕಟ್ಟಿದೆ ವ್ರತದ ದಾರನ. ನೋಡ್ಬೋದು ನೀವು.
So friends, welcome back. Time ಆಗಿದೆ 5:45. ಸೊ ಇವಾಗ ನಾನು ರೆಡಿ ಆಗಿದ್ದೀನಿ ಈ ಥರ ಸಿಂಪಲ್ಲಾಗಿ. ನಾನು ಹಬ್ಬಕ್ಕೆ ಅಂತ ಯಾವುದೂ ಸ್ಯಾರಿ ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ because of heavy schedule ಶಾಪಲ್ಲಿ. ಸೊ ನಮ್ಮ ಶಾಪಲ್ಲೇ ನಾಲ್ಕು ನಾಲ್ಕು ಜನ ಟೈಲರ್ ಇಟ್ಕೊಂಡು ನನಗೊಂದು ಬ್ಲೌಸ್ ಕೂಡ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಹಬ್ಬದ ಕೆಲಸ ಜಾಸ್ತಿ ಇತ್ತು. ಪಾಪ ಅವರು ರಾತ್ರಿ 10:30 11 ಗಂಟೆವರೆಗೂ ಮಾಡಿಬಿಟ್ಟು ಹೋಗಿರೋದು ಇದೆ. ಸೊ ಅದಕ್ಕೆ ನಾನು ಎಷ್ಟು ಹೆವಿ ಪ್ರೆಷರ್ ಕೊಡಲಿಲ್ಲ. ತುಂಬ ಇದೆ ಅಲ್ಲ, ಒಂದೊಂದು ಸರಿ ಹಾಕ್ಕೊಂಡಿರೋದು ಯಾವುದಾದ್ರೂ ಒಂದು ಅದರಲ್ಲೇ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸೊ ಈ ಥರ ಇದು ಪಿಸ್ತಾ ಗ್ರೀನ್ ಹಾಗೆ purple colour combination Mysuru crepe sari. ಇದಕ್ಕೆ ಎರಡು ಥರ ಬ್ಲೌಸ್ ಸ್ಟಿಚ್ ಮಾಡಿಸಿ. ಸುಬ್ಬ ಇರು ಬಂದೆ, ಇರು ಬಂದೆ.
ಎರಡು ಥರ ಬ್ಲೌಸ್ ಸ್ಟಿಚ್ ಮಾಡಿಸಿದೆ, ಒಂದು ವೆಲ್ವೆಟಲ್ಲಿ, ಇನ್ನೊಂದು plain blouse. So plain blouse ಯಾವತ್ತೂ ಹಾಕ್ಕೊಂಡಿರಲಿಲ್ಲ. ಸೊ ಕುಂಕುಮಕ್ಕೆ ಹೋಗ್ಬಿಟ್ಟು ಬರೋಕ್ಕಲ್ವ, ಜಸ್ಟ್ ಪ್ಲೇನ್ ಬ್ಲೌಸೇ ಸಾಕು ಅಂತ ಹೇಳಿ ಪ್ಲೇನ್ ಬ್ಲೌಸ್ ಹಾಕ್ಕೊಂಡಿದ್ದೀನಿ. ಸೊ ಅಷ್ಟೇ. ಇದೊಂದು ಚೇನ್ ಚೇಂಜ್ ಮಾಡಿದ್ದೆ, ಅಂದರೆ ನಾರ್ಮಲ್ 120 25 ಗ್ರಾಮ್ಸಲ್ಲಿ, ಅಂದರೆ ಅದು ಡಬಲ್ ಎಳೆ ಇತ್ತಲ್ವ, ಸೊ 25 ಗ್ರಾಮ್ಸಲ್ಲಿ ಇದು ಒಂದು ಚೈನ್ ತೊಗೊಂಡಿದ್ದೀನಿ. ಅದು ಬಿಟ್ಟರೆ ಇದು ಒಂದು ನೆಕ್ಲೆಸ್ ಚಿಕ್ಕದಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಇಯರಿಂಗ್ಸ್ ತೊಗೊಂಡು, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗೋಲ್ಡ್ ಏನಾದರೂ ಶಾಪ್ ಮಾಡ್ತೀನಿ ಅಂದರೆ ಅದನ್ನು ಆಲ್ರೆಡಿ ಹೇಳಿದ್ದೆ. ಸೊ ಇಯರಿಂಗ್ಸ್ ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೋತೀನಿ. ಹಾಕ್ಕೊಂಡು ಪೂಜೆ ಮಾಡಿ ಸಾಯಂಕಾಲದ್ದು ಕೆಳಗಡೆ ಮಾಡಿಬಿಟ್ಟು ಹಂಗೆ ಕುಂಕುಮಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಓಕೆನಾ? ಬನ್ನಿ ಹೋಗೋಣ.
ಸೊ ಈ ಥರ ತಿಂಡಿಗಳೆಲ್ಲ ಮಾಡಿ ಫ್ರೂಟ್ಸ್ ಎಲ್ಲ ಒಂದೇ ಪ್ಲೇಟ್ಗೆ ಹಾಕಿಟ್ಟಿದ್ದೆ. ರವೆ ಉಂಡೆ ಮತ್ತು ನನ್ನ ಮೋಸ್ಟ್ ಫೇವ್ರೇಟು ಹಾಸನ ಕಡೆ ಮಾಡ್ತಾರೆ ಹಾಸನ್ ಸ್ಪೆಷಲ್ ಕಡಲೆ ಉಂಡೆ, ಕರ್ಜಿಕಾಯಿ, ನಿಪ್ಪಟ್ಟು ಮತ್ತು ಚಿರೋಟಿ ಅದೆಲ್ಲ ಮಾಡ್ಕೊಂಡಿದ್ದೆ. ಮತ್ತು ಒಬ್ಬಟ್ಟು ಕೂಡ ಮಾಡಿದ್ವಿ ಆ್ಯಸ್ ಯೂಶುವಲ್ ಹಬ್ಬಕ್ಕೆ. ಸೊ ಮುಂದೆಗಡೆ ಕಳಶ ಇಟ್ಕೊಂಡಿದ್ದೀವಿ, ಮೇಲೆ ದೇವ್ರು ಕೂರಿಸಿರೋದು. ಈ ಸ್ಯಾರಿ ನಾನೀಗ ಆಲ್ರೆಡಿ ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸಿದ್ದೀನಿ. ಲ್ಯಾವೆಂಡರ್ ಕಲರ್ ಸ್ಯಾರಿ ನಾನು ತೊಗೊಬಿಟ್ಟು ಬಂದಿದ್ದೆ, ಅದನ್ನು ಹಾಕಿದ್ದೀನಿ. ಈ ಸರಿ ದೀಪ ಹೈಲೈಟಾಗಿ ಕಾಣ್ತಾಯಿತ್ತು, ಚೆನ್ನಾಗಿ ಅನಿಸ್ತೈತೆ, ನಂಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. Because ವರ್ಷ ಪೂರ್ತಿ ಕಷ್ಟಪಟ್ಟಿರ್ತೀನಿ ನಾನು, ಸ್ಪೆಷಲಿ ಒಂದೊಂದು ರೂಪಾಯಿಗೂ ಕಷ್ಟಪಟ್ಟಿರ್ತೀವಿ. ಸೊ ಅದನ್ನು ಕೂರಿಸಿ ಏನೋ ಒಂದು ದೇವ್ರಿಗೆ ಅಂತ ತೆಗೆದಿಟ್ಟಾಗ ಅದ್ರ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಸಾವಿರ ಜನ ಸಾವಿರ ಥರ ಮಾತಾಡ್ಬೋದು, ನಾವೇನು ಕಷ್ಟಪಟ್ಟಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅಟ್ ಸ್ಯಾಟಿಸ್ಫ್ಯಾಕ್ಷನ್ ದೇವ್ರ ಮುಂದೆ ದೀಪ ಹಚ್ಚಿದಾಗ ನನಗೆ 101% ಇತ್ತು. ಸೊ ಅಷ್ಟು ಸಾಕು ನನಗೆ, ಯಾರ ಒಪಿನಿಯನ್ ಅವಶ್ಯಕತೆ ನನಗಿಲ್ಲ. <laughs> ತುಂಬ ನೊಂದು ಈ ಮಾತು ಹೇಳ್ತಾ ಇದ್ದೀನಿ, ಬಟ್ ದೇವ್ರ ಮುಂದೆ ಅದನ್ನು ಹೇಳ್ಕೊಂಡಾಗ ನನಗೆ ಏನಂತಾರೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ನಮ್ಮ ಅತ್ತೆನ ಕೇಳ್ತಾ ಇದ್ದೀನಿ, ನಾನು ಯಾಕೆ ರೆಡಿ ಆಗಿಲ್ಲ ಅಮ್ಮ ಅಂತ. ನಮ್ಮ ಅತ್ತೆ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
So friends, welcome back. Time ಆಗಿದೆ ಆಲ್ಮೋಸ್ಟ್ ಎಷ್ಟು, 7:15. ಸೊ ಇವತ್ತಿಗೆ ಈಗ ಇನ್ನೊಂದು ಮಹಾಮಂಗಳಾರತಿ ಮತ್ತು ತೆಂಗಿನಕಾಯಿ ಎಲ್ಲ ಒಡೆದು ಪೂಜೆ ಮಾಡಿದ್ದಾಯಿತು. ಮತ್ತು ಅಷ್ಟೋತ್ತರ ಮಾಡಿರಲಿಲ್ಲ, ಸೊ ಅಷ್ಟೋತ್ತರ ಮಾಡಿ ಒಂದಷ್ಟು ಮನೆ ಕುಂಕುಮಕ್ಕೆ ಹೋಗ್ಬಿಟ್ಟು ಬಂದು ಆಯಿತು. ಸೊ ಇನ್ನೊಂದು ಸ್ವಲ್ಪ ಟೈಮ್ ನೋಡಿಕೊಂಡು ಕೆಂಪಾರತಿ ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೊಂದಷ್ಟು ಹೊತ್ತು ಹೋಗಲಿ, ಇನ್ನು 8 ಗಂಟೆವರೆಗೂ ಜನ ಬರ್ಬೋದೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ, ತುಂಬ ಜನ ಎಲ್ಲರೂ ನಮ್ಮ ಮನೇಲಿ ಲಕ್ಷ್ಮಿ ತುಂಬ ಚೆನ್ನಾಗಿ ಕೂರಿಸಿದ್ದೀವಿ ಅಂತ. ಅಷ್ಟೇ ಗೈಸ್, ಇದೇ ಇಯರಿಂಗ್ಸ್ ಹೊಸ್ದಾಗಿ ಲಕ್ಷ್ಮೀ ಪೂಜೆಗೆ ಅಂತ ತಗೊಂಡಿದ್ದು. ವರಮಹಾಲಕ್ಷ್ಮಿ ಚೆನ್ನಾಗಿದೆಯಾ ಹೇಳಿ ಕಮೆಂಟಲ್ಲಿ. ಸೊ ಅಷ್ಟೇ, ಡೀಟೇಲ್ಸ್ ಬೇಕು ಅಂದರೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಇವಾಗೆಲ್ಲ ಮುಗ್ದಿದೆ. ನಾನು ಸ್ಯಾರಿ ಚೇಂಜ್ ಮಾಡಿ ಒಬ್ಬಟ್ಟು ಸುಟ್ಟಿಲ್ಲ ಮಧ್ಯಾಹ್ನ ಜಾಸ್ತಿ. ಸೊ ಇವಾಗ ಒಬ್ಬಟ್ಟು ಸುಡೋದಕ್ಕೆ ಹೋಗ್ಬೇಕು.
ಸೊ ಅಷ್ಟೇ, ಬ್ಯಾಕ್ ಟು ಫಾರ್ಮ್ ಅನ್ನೋ ಥರ. ಎಷ್ಟೇ ಏನೇ ರೆಡಿಯಾಗಿದ್ದರೂ ನಮ್ಮ ಕರ್ತವ್ಯ, ನಮ್ಮ ಕೆಲಸ ಏನಿರುತ್ತೋ ಅದು ನಮ್ಮನ್ನು ಮತ್ತೆ ನಮ್ಮ ಬ್ಯಾಕ್ ಟು ರುಟೀನ್ ಅನ್ನೋಂಗೆ ಕರ್ಕೊಬಂದ್ಬಿಡುತ್ತೆ. ಸೊ ನಮ್ಮ ಅತ್ತೆನೂ ಮಧ್ಯಾಹ್ನ ಪಾಪ ಅವರು ಒಬ್ಬಟ್ಟೆಲ್ಲ ಸುಟ್ಟಿದ್ರು, ಯಾಕಂದರೆ ನಾನು ಬೇಗ ಎದ್ದಿದ್ನಲ್ಲ, ಅವರು ಅರ್ಥ ಮಾಡ್ಕೋತಾರೆ. ಸೊ ಒಬ್ಬಟ್ಟೆಲ್ಲ ಸುಟ್ಟಿದ್ರು. ನಾನು ಅಂದರೆ ಊಟಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ರು. ಸೊ ನಾನಿವಾಗ ಒಬ್ಬಟ್ಟು ಸುಡ್ತಾಯಿದ್ದೀನಿ. ಎವ್ರಿ ಟೈಮ್ ಅವ್ರನ್ನೇ ಬಿಡೋಕ್ಕಾಗಲ್ಲ ಅಲ್ವ, ನನ್ನದು ಅದು ಕರ್ತವ್ಯ. ಸೊ ಅದಕ್ಕೂ ಉಳಿದಿರೋ ಅಂಥ ಇದೆಲ್ಲ ಹೂರಣ ಕಣ್ಕ ಎಲ್ಲ ಮಿಕ್ಕಿತ್ತು ಅದನ್ನೆಲ್ಲ ಹಾಕ್ಕೊಂಡು ರಾತ್ರಿ ಊಟ ಮಾಡೋರಿಗೆ ಒಬ್ಬಟ್ಟು ತಟ್ತಾಯಿದ್ದೀನಿ ಅಷ್ಟೇ. ಸೊ ಇಯರಿಂಗ್ಸ್ ಬಗ್ಗೆ ನಿಮ್ಗೆ ಏನು ಅನಿಸುತ್ತೋ ಅದನ್ನು ಕಮೆಂಟಲ್ಲಿ ಹೇಳಿ. ಸೊ ಫಸ್ಟ್ ಇಯರ್ ನಾನು ವರಮಹಾಲಕ್ಷ್ಮಿಗೆ ಅಂತ ಗೋಲ್ಡ್ ಪರ್ಚೇಸ್ ಮಾಡಿರೋದು. ಸೊ ಇನ್ನು next year every year by ಮಾಡಬೇಕು ಅಂತ ನಂದೊಂದು ಕಾನ್ಸೆಪ್ಟ್ ಇದೆ. ಹಾಗೆ ನೀವೆಲ್ಲ ತುಂಬ ಜನ ಕೇಳ್ತೀರಾ, ಬೆಳ್ಳಿ ಗೋಲ್ಡ್ಗೆಲ್ಲ ಹೆಂಗೆ ಇನ್ವೆಸ್ಟ್ ಮಾಡ್ತೀರಾ, ಹಬ್ಬದ್ದೆಲ್ಲ ಹೆಂಗೆ ಮಾಡಿದ್ರೆ ಅದೆಲ್ಲ ಕೇಳ್ತೀರಾ. ಸೊ ಅದೇನಾದರೂ ನಿಮಗೆ ನಾನು ಹೆಂಗೆ ಸೇವ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಟಿಪ್ಸ್ ಬೇಕು ಅಂದರೆ ಕಮೆಂಟಲ್ಲಿ ಹೇಳ್ಬೋದು. ಸೊ ಅದೇ ನನ್ನ ಒಂದು ಐಡಿಯಾನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ. ಸೊ ಅದಾದಮೇಲೆ ನನಗೆ ಅಡುಗೆ ಮಾಡುವಾಗ ಸ್ವಲ್ಪ ಏನೋ ಮೂಮೆಂಟ್ಸ್ ಎಲ್ಲ ಮಾಡುವಂಥ ಒಂದಷ್ಟು ಮೈಂಡ್ಸೆಟ್ ಇರುತ್ತೆ. ಏನಾದರೂ ನಾನು ಖುಷಿಯಾಗಿದ್ದಾಗಷ್ಟೇ, ಇಲ್ಲಾಂದರೆ ಎಷ್ಟು ಬೇಕೋ ಅಷ್ಟು ನನ್ನ ಕೆಲಸ ಮುಗಿಸ್ಕೋತೀನಿ, ಹೋಗ್ತೀನಿ ಹಾಗೆ. ಸೊ ನಮ್ಮ ಅತ್ತೆಯಲ್ಲಿ ಸುಬ್ಬುಗೆ ಊಟ ಮಾಡ್ಸೋಕ್ಕೆ ಅಂತ ರೈಸ್ ಹಾಕ್ಕೊಂಡು ಹೋಗ್ತಾಯಿದ್ದಾರೆ, ನಾನೆಲ್ಲ ಒಬ್ಬಟ್ಟು ತರ್ತಾಯಿದ್ದೀನಿ. ಯಾರೆಲ್ಲ ಊಟಕ್ಕೆ ಬರ್ತಾರೋ ಅವ್ರಿಗೆಲ್ಲ ಅಲ್ಲಲ್ಲೇ ಊಟ ಹಾಕಿ ಕೊಡ್ತಾಯಿದ್ದೀನಿ ಅಷ್ಟೇ ಗೈಸ್. ಒಂಥರ ಈ ಸರಿ ಹಬ್ಬ ಸ್ಪೆಷಲ್ಲಾಗಿ ಚೆನ್ನಾಗಿ ಕಾಮಾಗಾಯಿತು. ಮನೇಲಿ ತುಂಬ ಪೀಸ್ ಆಫ್ ಮೈಂಡ್ ಇತ್ತು. ಮತ್ತು ನನಗೆ ನಾನು ಅಂದ್ಕೊಳ್ಳೋದೇನೆಂದರೆ, ದೇವ್ರಿಗೆ ನನ್ನ ಪ್ರಕಾರ ನಾನು ದುಡ್ದಿರೋ ದುಡ್ಡಲ್ಲಿ ಅಥವಾ ನಮ್ಮ ಮನೆ ದುಡ್ಡಲ್ಲಿ ಅಡಿಯಿಂದ ಮುಡಿವರೆಗೂ ಮಾಡಬೇಕನ್ನೋದು ನನ್ನ ಆಸೆ. ಆ ಆಸೆ ಕಂಪ್ಲೀಟ್ ಆಯ್ತು ಈ ವರ್ಷ ಅಂತಲೇ ಹೇಳ್ತೀನಿ. ಸೊ ಒಂಥರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು 101% ನಾನು ಮಾಡಿರೋಂಥ ಪೂಜೆಯಲ್ಲಿ. ಸೊ ಅದೇನೋ ನಾವು ಮಾಡಿರೋ ಪೂಜೆ ಫಲಿಸ್ಬೇಕು ಅಂತಂದರೆ ಕಳಶದ ಕೆಳಗಡೆ ಇರೋ ಅಕ್ಕಿ ನಾವು ಹಾಕಿರೋದಕ್ಕಿಂತ ಹೆಚ್ಚಬೇಕು ಅಂತ ಹೇಳ್ತಾರಂತೆ. ಸೊ ಅದನ್ನು ನಾನು ಚೆಕ್ ಮಾಡಿದಾಗ ಅನಿಸ್ತು ಜಾಸ್ತಿನೇ ಬಂದಿತ್ತು. ಸೊ ನಂಗೆ ಅದು ಖುಷಿ ಆಯಿತು. ಮತ್ತು ಇನ್ನೊಂದು, ಈ ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಲ್ಲಿ ನಾನು ತುಪ್ಪದ ಆರತಿ ಬೆಳಗ್ತಾ ಇದ್ದೀನಲ್ಲ ನೀಲಾಂಜನ, ಅದನ್ನು ಕೂಡ ತಗೊಂಡಿದ್ದೆ ಒಂದು 25 ಗ್ರಾಮ್ಸಲ್ಲಿ ಸಿಲ್ವರ್ದು. ಸೊ ಅದು ಒಂಥರ ಚೆನ್ನಾಗಿ ಅನಿಸಿತ್ತು. ಅಂದರೆ ನಾನು ಭೀಮನ ಅಮಾವಾಸ್ಯೆ ಮಾಡುವಾಗ ಅಥವಾ ಈ ಥರ ದೃಷ್ಟಿ ತೆಗಿವಾಗೆಲ್ಲ ಅದು ಬೇಕು ಅಂತ ಅನ್ಕೋತಾ ಇದ್ದೆ. ಸೊ ಅದಕ್ಕೆ ಅದು ಒಂದು ತಗೊಬಂದ್ಬಿಟ್ಟಿದ್ದೆ ಈ ಸರಿ. ನೋಡ್ಬೋದು, ನಾನು ನಮ್ಮ ಅತ್ತೆ ಇಬ್ಬರೂ ದೇವ್ರಿಗೆ ಆರತಿ ತೆಗೆದು ಅದು ಕೆಂಪಾರತಿ ಇರುತ್ತಲ್ಲ ಅದನ್ನು ಆಚೆ ಕಡೆ ಗಿಡಕ್ಕೆ ಹಾಕಿ ಆವತ್ತಿನ ಪೂಜೆನ ಮುಗಿಸಿದ್ದು ಗೈಸ್. ಸೊ ಇಷ್ಟೇ ಫ್ರೆಂಡ್ಸ್, ನಮ್ಮನೆ ಏನು ವರಮಹಾಲಕ್ಷ್ಮಿ ಹಬ್ಬ ನಾವು ಸೆಲೆಬ್ರೇಟ್ ಮಾಡಿದ್ದು ಈ ಥರ. ಸೊ ನಿಮ್ಮ ಮನೆಗಳಲ್ಲೂ ಸಾಕಷ್ಟು ಜನ ಫೋಟೋಸ್ ನಂಗೆ ಕಳಿಸಿದ್ರು, ಅಕ್ಕ ಹೆಂಗೆ ಕಾಣ್ತಾಯಿದೆ ಹೇಳಿ ಅಂತ. ಅದಷ್ಟೇ ಅಲ್ಲದೆ ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಫೋಟೋಸ್ನ ತುಂಬ ಜನ ಸ್ಟೇಟಸ್ಗೆ ಹಾಕ್ಕೊಂಡಿದ್ದೀರ, ನೋಡಿ ನನಗೊಂಥರ ಖುಷಿ ಅಂತ ಅನಿಸ್ತು. So thank you so much for all the love, support ಎಲ್ಲ ಥರ. ಸೊ ನಿಮ್ಮೊಂದು ಆಶೀರ್ವಾದ ಅಥವಾ ಬ್ಲೆಸ್ಸಿಂಗ್ಸು, ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲಿಗೆ ಬೇಕಾದರೂ ರೀಚ್ ಆಗ್ತೀನಿ. No matter what it is, ಯಾರು ಏನೇ ಅಂದ್ಕೊಂಡ್ರು ನಾನು ಕೇರ್ ಮಾಡಲ್ಲ.
ನಿಂದಕರಿರಬೇಕು ಹಂದಿಯಂತೆ ಅಂತ ಒಂದು ಗಾದೆ ಮಾತಿದೆ, ಹಾಗೆ ನಿಂದಿಸ್ತಾ ಇರಲಿ, ನಾವು ಮುಂದೆ ಸಾಕ್ತಾ ಇರೋಣ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. And yes, thanks for watching. ನಮಸ್ಕಾರ.